ನಮಸ್ಕಾರ ಸ್ನೇಹಿತರೆ, ಭಾರತಿ ಅಡುಗೆ ಮನೆಗೆ ಸ್ವಾಗತ. ಇವತ್ತು ಕುರಿದು ಬೋಟಿ ಮಾ ಗೊಜ್ಜು ಮಾಡ್ತಾಯಿದ್ದೀನಿ ನೋಡಿ. ಒಂದು ಕೆ ಜಿ ಬೋಟಿ ತೊಗೊಂಡಿದ್ದೀನಿ. ಮತ್ತು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋಕ್ಕೆ ಮೀಡಿಯಮ್ ಸೈಜು ಒಂದು ಎರಡು ಈರುಳ್ಳಿ ತೊಗೊಂಡಿದ್ದೀನಿ, ಒಂದು ಇಡೀ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಒಂದು ಇಂಚಷ್ಟು ಶುಂಠಿ ತೊಗೊಂಡಿದ್ದೀನಿ, ಒಂದು ಹತ್ತರಿಂದ ಹದಿನೈದು ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಖಾರ ಇರಬೇಕು. ಮತ್ತು ಗಸಗಸೆ ಒಂದು ಸ್ಪೂನು, ಒಂದು ಟೊಮೊಟೊ ಹಣ್ಣು, ಚಿಕ್ಕದೊಂದು ಟೊಮೊಟೊ ಸಾಕು. ರುಬ್ಬಕ್ಕೆ ಲವಂಗ ಒಂದು ನಾಲ್ಕು, ಚಕ್ಕೆ ಒಂದು ಇಂಚು, ಕೊತ್ತಂಬರಿ ಸ್ವಲ್ಪ, ಕಾಯಿ ತುರಿ ಚಿಕ್ಕ ಕಾಯಲ್ಲೂ ಒಂದು ಅರ್ಧ ಕಾಯಿ ತೊಗೊಂಡಿದ್ದೀನಿ. ಇದು ಧನಿಯಾ ಪುಡಿ, ಅರಿಶಿನ, ಅದು ಬೋಟಿ ಹುರಿಯುವಾಗ ಒಂದು ಸಣ್ಣದು ಈರುಳ್ಳಿ ತೊಗೊಂಡಿದ್ದೀನಿ. ಈಗ ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ಕುಕ್ಕರ್ಗೆ ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಈರುಳ್ಳಿ, ಟೊಮೊಟೊ, ಬೆಳ್ಳುಳ್ಳಿ, ಶುಂಠಿ, ಒಣಮೆಣ್ಸಿನ್ಕಾಯಿ, ಗಸಗಸೆ ಎಲ್ಲ ಒಂದೇ ಸಲ ಹಾಕಿ ಫ್ರೈ ಮಾಡ್ಕೊಳ್ಳೋಣ. ಇದು ನೋಡಿ, ಎಲ್ಲ ಹಾಕ್ಕೊಂಡಿದ್ದೀನಿ. ಕಲರು ಚೇಂಜ್ ಆಗಬೇಕು. ಇದು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಒಂದು ಐದು ಹತ್ತು ನಿಮಿಷ, ಕಲರ್ ಚೇಂಜ್ ಆಗೋಗಂಟ ತೋರಿಸ್ತೀನಿ ನಾನು ಫ್ರೈ ಆದಮೇಲೆ, ಐದು ನಿಮಿಷ ಆದಮೇಲೆ. ನೋಡಿ, ಫ್ರೈ ಆಗಿದೆ ಐದು ನಿಮಿಷಕ್ಕೆ. ನೋಡಿ, ಕಲರ್ ಹಿಂಗೆ ಚೇಂಜ್ ಆಗಬೇಕು. ಈಗ ಗ್ಯಾಸ್ ಆಫ್ ಮಾಡಿಬಿಟ್ಟು, ಗ್ಯಾಸ್ ಆಫ್ ಮಾಡಿದ್ದೀನಿ. ಕೊತ್ತಂಬರಿ ಮತ್ತು ಕಾಯಿ ತುರಿ ಬಿಸಿಲಿ ಅದು ಸ್ವಲ್ಪ ಇದಾಗಲಿ, ಮತ್ತು ಧನಿಯಾ ಪುಡಿ ಇಷ್ಟು ಹಾಕಿ ಮಿಕ್ಸ್ ಮಾಡಿ ತಣ್ಣಗಾಗಕ್ಕೆ ಬಿಡೋಣ. ತಣ್ಣಗಾದ್ಮೇಲೆ ರುಬ್ಕೊಂಡು ತೋರಿಸ್ತೀನಿ. ನೋಡಿ, ಬೋ ಬೋಟಿನ ಕುಕ್ಕರ್ಗೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಅವೆಲ್ಲ ಏನೂ ಹಾಕ್ಕೊಂಡಿಲ್ಲ ನಾನು, ಹಂಗೆ ಹಾಕ್ಕೊಂಡಿದ್ದೀನಿ. ಇದು ಸ್ವಲ್ಪ ಗುಬ್ ಗುಬ್ ಅಂತ ಒಂದೆರಡು ಸಲ ಹಿಂಗೆ ನೀರೆಲ್ಲ ಮೇಲೆ ಬರುತ್ತೆ. ಆವಾಗ ಆ ನೀರನ್ನ ಬಸ್ ಚೆಲ್ಬಿಡ್ಬೇಕು. ಚೆಲ್ಬಿಟ್ಟು ಆಮೇಲೆ ಇದನ್ನು ಒಗ್ಗರಣೆಗೆ ಹಾಕಬೇಕು. ಅದರದ್ದು ಸ್ಮೆಲ್ಲೆಲ್ಲ ಇರುತ್ತಲ್ವ, ಅದು ಹೋಗುತ್ತೆ. ಇದನ್ನ ನಾಲ್ಕೈದು ಸಲ ಉಪ್ಪು ಅರಿಶಿನ ಹಾಕಿ ಬಿಸಿನೀರಲ್ಲಿ ತೊಳೆದಿಟ್ಕೊಂಡಿದ್ದೀನಿ ಚೆನ್ನಾಗೆ. ಈಗ ಅದು ಮೇಲೆ ನೀರು ಬಂದಾಗ ತೋರಿಸ್ತೀನಿ ನಿಮಗೆ ಆವಾಗ. ನೋಡಿ, ನೀರೆಲ್ಲ ಹಿಂಗೆ ಮೇಲೆ ಬರ್ತಿದೆಯಲ್ವಾ, ನೋಡಿ ಈ ನೀರೆಲ್ಲ ನಾನು ಹಿಂಗೆ ಮೇಲೆ ಬರ್ತಿದೆ. ಒಂದು ಐದು ನಿಮಿಷ ಆಗಿದೆ ನೋಡಿ, ಎಷ್ಟು ನೀರಿದೆ. ಇದು ಚೆಲ್ಬಿಡೋಣ ಸ್ವಲ್ಪ, ಚೆಲ್ಬಿಟ್ಟು ಇದನ್ನು ಸಪ್ರೇಟ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಕುಕ್ಕರ್ಗೆ ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಒಂದು ಈರುಳ್ಳಿ ಚಿಕ್ಕದಾಕ್ತಾಯಿದ್ದೀನಿ. ಇದು ಸ್ವಲ್ಪ ಕಲರು ಚೇಂಜ್ ಆಗಲಿ, ಒಂದೆರಡು ನಿಮಿಷ ಚೇಂಜ್ ಆಗಲಿ. ನೋಡಿ, ಈಗ ಈರುಳ್ಳಿ ಫ್ರೈ ಆಯಿತು. ಈಗ ಬೋಟಿ ಹಾಕ್ತಾಯಿದ್ದೀನಿ. ನೋಡಿ, ಇವಾಗ ಉಪ್ಪು ಹಾಕೋತಾ ಇದ್ದೀನಿ, ಕಲ್ಲುಪ್ಪು, ಅರಿಶಿನ ಹಾಕ್ಕೊಳ್ಳೋಣ.
ಈಗ ಒಂದು ಐದು ನಿಮಿಷ ಅದನ್ನು ಚೆನ್ನಾಗೆ ನೀರೆಲ್ಲ ಸುಂಡೋಗಂಟ ಫ್ರೈ ಮಾಡಬೇಕು. ನೋಡಿ, ನೀರೆಲ್ಲ ಚೆನ್ನಾಗಿ ಸುಂಡೈತೆ ನೋಡಿ, ಹಿಂಗೆ ಸುಂಡಬೇಕು, ಈ ಥರ ಸುಂಡೈತೆ. ಈಗ ಖಾರ ರುಬ್ಕೊಂಡಿದ್ದೀನಿ, ಮಾ ಹುರ್ಕೊಂಡಿದ್ನಲ್ಲ ಮಸಾಲೆ ಎಲ್ಲ ಹಾಕಿ, ಚಕ್ಕೆ ಲವಂಗ ಎಲ್ಲ ಹಾಕಿ ನೋಡಿ ಅದಕ್ಕೆ ರುಬ್ಕೊಂಡಿದ್ದೀನಿ. ಈಗ ಖಾರ ಹಾಕ್ಬಿಟ್ಟು ಖಾರದಲ್ಲಿ ಒಂದು ಐದು ನಿಮಿಷ ಫ್ರೈ ಮಾಡೋಣ. ನೋಡಿ, ಮಸಾಲೆ ಎಲ್ಲ ಹಾಕಿ ಚೆನ್ನಾಗಿ ಒಂದು ಐದು ನಿಮಿಷ ಫ್ರೈ ಮಾಡ್ಕೊಂಡಿದ್ದೀನಿ ಬೋಟಿ ಎಲ್ಲ. ಅದಕ್ಕೆ ಉಪ್ಪು ಖಾರ ಎಲ್ಲ ಹಿಡ್ಕೊಳ್ಳಿ. ಈಗ ನಮಗೆ ಎಷ್ಟು ಗಟ್ಟಿ ತೆಳ ನೋಡಿಕೊಂಡು ಇಟ್ಕೊಳ್ಳೋಣ. ನಾನು ಈ ಈ ಅದಕ್ಕೆ ಇಟ್ಕೊಂಡಿದ್ದೀನಿ. ಇದು ಕೂಗಿದ ಮೇಲೆ ಇನ್ನೂ ತೆಳ ಆಗ್ಬಿಡುತ್ತದೆ, ಸಾಕು ಅನಿಸುತ್ತೆ ಇದು. ನೋಡಿ ನೋಡಿ ಈಗ ಕುಕ್ಕರ್ ಮುಚ್ಚಳ ಹಾಕ್ಬಿಟ್ಟು ಒಂದು ನಾಲ್ಕರಿಂದ ಐದು ವಿಸಲ್ ಹೊಡ್ ಹೊಡ್ಸ್ಕೊಳ್ಳೋಣ. ಅದು ಆದ್ಮೇಲೆ ಒಂದು ಹತ್ತು ನಿಮಿಷ ಬಿಸಿಲಿ ಇದು ಮಾಡಬೇಡಿ, ಆರಕ್ಕೆ ಬಿಟ್ಬಿಟ್ಟು ಆಮೇಲೆ ಓಪನ್ ಮಾಡೋಣ. ನೋಡಿ, ಐದು ವಿಸಲ್ ಕೂಗಿಸ್ಕೊಂಡು ಹತ್ತು ನಿಮಿಷ ಬಿಟ್ಟಿದೆ. ನೋಡೋಣ ಹೆಂಗಿದೆ ಅಂತ. ನೋಡಿ, ಐದು ವಿಸಲ್ ಕೂಗಿಸಿದ್ದೆ. ಗಟ್ಟಿಗೆ ನಾನು ಗಟ್ಟಿಗೆ ಇಟ್ಕೊಂಡಿದ್ದೀನಿ. ಮುದ್ದೆಗೆ, ಇಡ್ಲಿ, ದೋಸೆ ಇದಕ್ಕೆಲ್ಲ ಚೆನ್ನಾಗಿರುತ್ತೆ. ನೋಡಿ, ಬೆಂದೋಗಿದೆ ಐದು ವಿಸಲ್. ನಿಮ್ಗೆ ಇನ್ನು ಸ್ವಲ್ಪ ಇದು ಬೇಕು ಅಂದರೆ ತೆಳ ಮಾಡ್ಕೊಳ್ಳಿ, ನಮಗೆ ಗಟ್ಟಿ ಇದ್ರೇ ಚೆನ್ನಾಗಿರುತ್ತೆ ಇದಕ್ಕೆಲ್ಲ. ನಾನು ಈಗ ತಟ್ಟೆಗೆ ಸರ್ವ್ ಮಾಡಿ ತೋರಿಸ್ತೀನಿ. ನೋಡಿ, ಬೋಟಿ ಗೊಜ್ಜು ರೆಡಿಯಾಗಿದೆ. ಈ ಥರ ಗಟ್ಟಿಗೆ ಇರಬೇಕು ಗೊಜ್ಜು. ದೋಸೆಗೆ, ಇಡ್ಲಿಗೆ, ಪೂರಿಗೆ, ಮುದ್ದೆಗೆಲ್ಲ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ.